ಎಲ್ರಿಗೂ ನಮಸ್ಕಾರ. ನಾನ್ ಗೋಪಿ, Kumari Creation channel ಇಂದ ಮಾತಾಡ್ತಾ ಇದ್ದೀನಿ, ಬ್ಯಾಂಗ್ಳೂರಿಂದ. ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ಸ್ಯಾರಿನಲ್ಲಿ ಫ್ರಾಕ್, ಲಾಂಗ್ ಗೌನ್ ಫ್ರಾಕ್ ಅಂತೀವಲ್ಲ, ಅದನ್ನ ಯಾವ ತರ ಕಟ್ ಮಾಡಿದ್ವಿ ಮತ್ತೆ ಅದನ್ನ ಫಿಟ್ಟಿಂಗ್ ಯಾವ ತರ ಬಂದಿದೆ ಅನ್ನೋದು ಒಂದು ಬೊಂಬೆಗೆ ಹಾಕಿ ನೀಟಾಗಿ ತೋರಿಸ್ಕೊಡ್ತಾ ಇದೀವಿ. ಇಲ್ಲಿ ಸ್ಲೀವ್ಸ್ ಅಲ್ಲಿ ಬಫ್ ಸ್ಲೀವ್ಸ್ ಬರುತ್ತೆ, ಕೆಳಗಡೆ 2 ಇಂಚ್ ಪಟ್ಟಿ ತರ ಬರುತ್ತೆ. ಫ್ರಂಟ್ ಪ್ರಿನ್ಸಸ್ ಕಟ್ ಬಂದು ಬಾಡಿವರೆಗೂ ಕಟ್ ಮಾಡ್ಬಿಟ್ಟು, ಅಂದ್ರೆ ಬ್ಲೌಸ್ ಪೀಸ್ ಅಲ್ಲಿ ಮೇಲ್ಗಡೆ ಫ್ರಂಟ್ ಬ್ಯಾಕ್ ಮಾತ್ರ ತಗೊಂಡಿದೀವಿ. ಮತ್ತೆ ಬಫ್ ಸ್ಲೀವ್ಸ್ ಕೆಳಗಡೆ ಸೀರೆ ಪೀಸ್ ಅಲ್ಲಿ ತಗೊಂಡು ಆಮೇಲೆ ಕ್ರಾಸ್ ಕಟಿಂಗ್ ಮಾಡಿ ಕೆಳಗಡೆ ಜಿಗ್ಜಾಗ್ ಮಾಡಿ ಫುಲ್ ಅಂಬ್ರೆಲ್ಲ ತರ ಲಾಂಗ್ ಗೌನ್ ಮಾಡಿದ್ವಿ. ಅದನ್ನ ಫಿಟ್ಟಿಂಗ್ ಯಾವ ತರ ಬಂದಿರೋದು ಅನ್ನೋದು ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಶೋಲ್ಡರ್ ಡ್ರೂಪ್ ಆಗ್ತೀರಾ, ಡೀಪ್ ಎಷ್ಟೇ ಇದ್ರೂ ಯಾವ ತರ ಕುತ್ಕೊಂಡಿದೆ. ನಾವು ಕೆಲವೊಬ್ರೆಲ್ಲ ಹೇಳ್ತಾರೆ, ನಾವು 5 ಇಂಚ್ ಇಟ್ಟಿದ್ದೀವಿ, 11 ಇಂಚ್ ಇಟ್ಟಿದ್ದೀವಿ ಶೋಲ್ಡ್ರು, ಆದ್ರೂ ಡ್ರೂಪ್ ಆಗುತ್ತೆ, ನೀವು 12 ಇಂಚ್ ಏನಕ್ಕೆ ಇಟ್ಕೊಂತೀರಾ ಅಂತೆಲ್ಲ ಕೇಳ್ತಾರಲ್ಲ, ಅದಕ್ಕೋಸ್ಕರ ಒಂದು ಡೆಮೋ ಬೊಂಬೆಗೆ ಹಾಕಿ ತೋರಿಸ್ತಾ ಇದೀನಿ. ಫಿಟ್ಟಿಂಗ್ ಮತ್ತೆ ಯಾವ ತರ ಇದೆ, ಶೋಲ್ಡರ್ ಯಾವ ತರ ಕುತ್ಕೊಂಡಿದೆ ಜಾರ್ದಿರ ಅನ್ನೋದು ನಿಮ್ಗೆ ಈ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ಕೊಡ್ತೀವಿ, ಎಕ್ಸ್ಪ್ಲೇನ್ ಮಾಡ್ತಾ ತೋರಿಸ್ತೀನಿ. ಸೈಡ್ ಅಲ್ಲಿ ಜಿಪ್ ಬರುತ್ತೆ, ಹಾಕೊಳ್ಳೋಕೆ ಫಿಟ್ಟಿಂಗ್ ಕರೆಕ್ಟ್ ಆಗಿ ಬರ್ಬೇಕು ಅಂತ ಸೈಡಲ್ಲಿ ಜಿಪ್ ಕೊಡ್ತೀವಿ. ಆ ಬ್ಯಾಕಲ್ಲೂ ಕೊಡ್ಬೋದು, ಬ್ಯಾಕಲ್ಲಿ ನಾರ್ಮಲ್ ಆಗುತ್ತೆ, ಅದಕ್ಕೋಸ್ಕರ ನಾವು ಟ್ರೆಂಡಿಯಾಗಿ ಸೈಡಲ್ಲಿ ಜಿಪ್ ಕೊಡ್ತೀವಿ. ಅದೇ ರೀತಿ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಪ್ರತಿಯೊಂದು ನಿಮ್ಗೆ ನೀಟಾಗಿ ಅರ್ಥ ಆಗುತ್ತೆ. ನೆಕ್ಸ್ಟ್ ನೀವು ಹೊಲಿಬೇಕಾದ್ರೂ ಯಾವ ತರ ಏನಾದ್ರೂ ಅದ್ರಲ್ಲಿ ಡೌಟ್ ಬಂದೆ, ಜಿಪ್ ಹಾಕೋದ್ರಲ್ಲೇ ಆಗ್ಲಿ, ಮತ್ತೆ ಪ್ರಿನ್ಸಸ್ ಕಟ್ ಆಗ್ಲಿ, ಬಫ್ ಸ್ಲೀವ್ಸ್ ಆಗಲಿ, ನಿಮ್ಗೆ ಏನೇ ಡೌಟ್ ಬಂದ್ರು ಕೆಳಗಡೆ ಕಾಮೆಂಟ್ ಮಾಡಕ್ಕೆ ಈಸಿ ಆಗುತ್ತೆ. ಕಾಮೆಂಟ್ ಮಾಡಿ. ಖಂಡಿತವಾಗ್ಲೂ ಸ್ವಲ್ಪ ಲೇಟ್ ಆದ್ರೂ ನಾನು ವಿಡಿಯೋನ ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಅದ್ರ ಬಗ್ಗೆ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾ ನಾನು ವಿಡಿಯೋ ಅನ್ನೋದು ಮಾಡಿ ಅಪ್ಲೋಡ್ ಮಾಡೋಗುತ್ತೆ, ಓಕೆನಾ? ಇಷ್ಟೆಲ್ಲ ನಾನು ಮಾಡ್ಬೇಕಾದ್ರೆ ನೀವು ಮಾಡ್ಬೇಕಾದ್ರೆ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಖಂಡಿತವಾಗ್ಲೂ ಇನ್ನೂ ಹೆಲ್ಪ್ಫುಲ್ ಆಗುವಂಥವ್ರು, ನಿಮ್ಗೆ ಡೌಟ್ ಬರೋಂಥವು, ಇನ್ನೂ ಡೌಟ್ ಇಲ್ಲ ಸರ್ ನಮ್ಗೆ ಏನೇ ಮಾಡಿದ್ರು ವಿಡಿಯೋದಲ್ಲಿ ನೋಡಿದ್ರೆ ಕಲಿಯೋಕೆ ಆಗಲ್ಲ ಅನ್ನೋರ್ಗೆ ಸಂಡೇ ಟೈಮ್ ಫೋನ್ ಮಾಡ್ಕೊಂಡು ಬನ್ನಿ. ನಿಮ್ ಮುಂದೆನೆ ನಿಮ್ಗೆ ಏನ್ ಡೌಟ್ ಇದೆ ನನ್ನ ಕಣ್ ಮುಂದೆನೆ ನಿಮ್ ಪಕ್ಕದಲ್ಲಿ ನಿಲ್ಸ್ಕೊಂಡು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ನಾನು ಪಕ್ಕದಲ್ಲಿ ನಿಲ್ಸ್ಕೊಂಡು ಕಟ್ ಮಾಡಿ ನಿಮ್ಗೆ ಹೇಳ್ಕೊಡ್ತೀನಿ. ಈಗಿಂತ ಹೆಲ್ಪ್ ಮಾಡ್ಬೇಕೇನಿಲ್ಲ ಹೇಳಿ, ಕಷ್ಟಪಟ್ಟು ಕಲ್ತಿದ್ದೀನಿ, ಆದ್ರೆ ನಾನು ಇಷ್ಟಪಟ್ಟು ಕಲ್ಸ್ಕೊಡ್ತಾ ಇದೀನಿ. ಅದೇ ರೀತಿ ಇನ್ನೂ ಕಲಿಬೇಕು ಅನ್ನೋರ್ಗೆ ನಾನು 1ನೇ ತಾರೀಕಿಂದ ಆಫ್ಲೈನ್ ಕ್ಲಾಸಸ್ ಸ್ಟಾರ್ಟ್ ಆಗ್ತದೆ. ಆಫ್ಲೈನ್ ಇರುತ್ತೆ, ಆನ್ಲೈನ್ ಇರುತ್ತೆ. ಆಫ್ಲೈನ್ಗೆ ಫೀಸ್ ಜಾಸ್ತಿ ಇರುತ್ತೆ, ಆನ್ಲೈನ್ಗೆ ಫೀಸ್ ಕಮ್ಮಿ ಇರುತ್ತೆ. ಮತ್ತೆ ಸ್ಟಾರ್ಟಿಂಗ್ ಇಂದ ಕಲಿಯೋರ್ಗು ಅದನ್ನು ಹೇಳ್ಕೊಡ್ತೀನಿ, ಮತ್ತೆ ಫಿನಿಶಿಂಗ್ ಬಗ್ಗೆ ಫಿನಿಶಿಂಗು ಹೇಳ್ಕೊಡ್ತೀನಿ, ಕಟಿಂಗ್ ಮಾತ್ರ ಬೇಕು ಸರ್ ಅನ್ನೋರ್ಗು ಕಟಿಂಗು ಹೇಳ್ಕೊಡ್ತೀನಿ. ಮತ್ತೆ saree ಕುಚ್ಚು ಹಾಕೋರ್ಗೆ ಕುಚ್ಚು ಟೈಮಿಂಗ್ಸ್ ಕ್ಲಾಸಸ್ ಬೇರೆ ಇರುತ್ತೆ. ಮಿಷಿನ್ ವರ್ಕ್ ಕಲಿಬೇಕು ಅನ್ನೋರ್ಗೆ ಮಿಷಿನ್ ವರ್ಕ್ ಕ್ಲಾಸಸ್ ಇರುತ್ತೆ, ಅದು ಬೇರೆ ಟೈಮಿಂಗ್ಸ್ ಇರುತ್ತೆ. ಹ್ಯಾಂಡ್ ವರ್ಕ್, ಹ್ಯಾರಿ ವರ್ಕ್ ಅಂತೀವಲ್ಲ, ಅದನ್ನ ಕಲಿಬೇಕು, ಅದಕ್ಕೂ ಟೈಮಿಂಗ್ಸ್ ಬರುತ್ತೆ. ಅದನ್ನು ನಾವು ಕನ್ನಡದಲ್ಲೇನೆ ಎಕ್ಸ್ಪ್ಲೈನ್ ಮಾಡ್ತೀವಿ, ನೀಟಾಗಿ ಕಲಿಯೋಕೆ ಅನುಕೂಲ ಆಗ್ಲಿ ಅನ್ನೋ ಉದ್ದೇಶದಿಂದ. ಇಷ್ಟೆಲ್ಲ ನಾನು ಮಾಡ್ಬೇಕಾದ್ರೆ ನೀವು ಮಾಡ್ಬೇಕೇನಿಲ್ಲ, ನನ್ಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಖಂಡಿತವಾಗ್ಲೂ ಇನ್ನೂ ಹೆಲ್ಪ್ಫುಲ್ ಆಗುವಂತ ತುಂಬಾ ವಿಡಿಯೋಸ್ ಮಾಡ್ತೀನಿ, ತುಂಬಾ ಕಲ್ಸ್ಕೊಟ್ಟಕ್ಕೆ ನಾನು ರೆಡಿ ಇದೀನಿ ಕಲಿಯಕ್ಕೆ, ನೀವು ರೆಡಿ ಬೇಕು ಅಷ್ಟೇ. ಇನ್ನು ಜಾಸ್ತಿ ಮಾತಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇದು ನಾವು ಮಾಡಿರುವಂತ ಸ್ಯಾರಿಯಲ್ಲಿ ಫ್ರಾಕು, ಅಂದ್ರೆ ಲಾಂಗ್ ಗೌನ್ ಅಂತೀವಲ್ಲ, ಅದನ್ನ ಮಾಡಿದ್ವಿ. ಇದು ಕೆಳಗಡೆ ನೋಡಿ, ಇಲ್ಲೇನು ಫ್ರಿಲ್ಸ್ ಇರೋದಿಲ್ಲ, ಕೆಳಗಡೆ ಮಾತ್ರ ಈ ತರ ಕ್ರಾಸ್ ಕಟಿಂಗ್ ಫುಲ್ ಫ್ಲೇರ್ ಬರುತ್ತೆ. ಇನ್ನು ಆ ಕಡೆ ಹೆಂಗೆ ಎಷ್ಟಿದೆ ಅಷ್ಟು ಬರುತ್ತೆ. ಮತ್ತೆ ಒಳಗಡೆ ಕ್ರೇಪ್ ಲೈನಿಂಗ್ ಕೊಟ್ಟಿರ್ತೀವಿ, ಅದನ್ನು ಸಮೇತ 4.5 ಮೀಟರ್ ತಗೊಂಡು ಅದನ್ನು ಸೇಮ್ ಫುಲ್ ಕ್ರಾಸ್ ಕಟಿಂಗ್ ಇದೆ ಹೆಂಗ್ ಕಟ್ ಮಾಡಿ ಹಂಗೆ ಕಟ್ ಮಾಡಿರ್ತೀವಿ. ಮತ್ತೆ ಇದನ್ನ ಮೇಲ್ಗಡೆ ಈ ತರ ಜಿಗ್ಜಾಗ್ ವೈರ್ ಮಾಡಿದ್ವಿ, ವ್ಯೂಸ್ ಬರ್ಲಿ ಅಂತ ನೋಡಿ.
ಈ ತರ ರಿಂಕಲ್ಸ್ ಬರ್ಲಿ ಅಂತ ಬರೀ ಜಿಗ್ಜಾಗು. ಜಿಗ್ಜಾಗ್ ಅಲ್ಲೂ ನಿಮ್ಗೆ ಎರಡು ಟೈಪ್ ಬರುತ್ತೆ. ಮಾಮೂಲಿ ಫೋಲ್ಡ್ ಮಾಡಿ ದಾರದಲ್ಲಿ ಜಿಗ್ಜಾಗ್ ಮಾಡಿರೋದು ಇದು. ಇನ್ನು ವೇವ್ಸ್ ಜಾಸ್ತಿ ಬರ್ಬೇಕು ಅಂತಂದ್ರೆ ಒಳಗಡೆ ವೈರ್ ಹಾಕಿ ಜಿಗ್ಜಾಗ್ ಮಾಡ್ತೀವಿ. ಅದನ್ನ ನಿಮ್ಗೆ ಬೇಕಂತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತೆ ಒಳಗಡೆ ಕ್ರೇಪ್ ಲೈನಿಂಗ್ ಅಷ್ಟೇ, ಅದನ್ನ ಏನ್ ಮಾಡ್ತೀವಿ, ನಾರ್ಮಲ್ ಆಗಿ ಕ್ರಾಸ್ ಕಟಿಂಗ್ ಇರುತ್ತಲ್ಲ ಅದನ್ನ ಸೇಮ್ ಒಳಗಡೆ ಜಿಗ್ಜಾಗ್ ಮಾಡ್ತೀವಿ, ನಾರ್ಮಲ್ ಜಿಗ್ಜಾಗು ಮಾಡ್ತೀವಿ. ಅದ ಜಿಗ್ಜಾಗ್ ಅಲ್ಲಿ ಇದು ಸ್ವಲ್ಪ ಟ್ರಿಕ್ಸ್ ಇದೆ. ಏನಂತಂದ್ರೆ ಇದು ಆಲ್ರೆಡಿ ಕ್ರಾಸ್ ಕಟಿಂಗ್ ಇರುತ್ತೆ, ಇದನ್ನ ಸ್ವಲ್ಪ ಹಿಂಗೆ ಟೈಟ್ ಆಗಿ ಹಿಂಗೆ ಎಳ್ಕೊಂಡು ಜಿಗ್ಜಾಗ್ ಮಾಡಿ ಮತ್ತೆ ಫ್ರೀ ಬಿಟ್ಟಾಗ ಈ ವ್ಯೂಸ್ ಜಾಸ್ತಿ ಜಾಸ್ತಿ ಬರುತ್ತೆ. ನಾರ್ಮಲ್ ಥ್ರೆಡ್ ಹಾಕಿನೇ ಸ್ವಲ್ಪ ಹಿಂಗೆ ಎಳ್ಕೊಂಡ್ ಮಾಡಿದ್ರೆ ಅದು ಹಿಂಗ್ ಫ್ರೀ ಬಂದಾಗ ಹಿಂಗ್ ವ್ಯೂಸ್ ಎದೊಳ್ತದೆ. ಅದರಲ್ಲಿ ಸ್ವಲ್ಪ ಟ್ರಿಕ್ಸ್ ಇದೆ, ಅದನ್ನ ನಿಮ್ಗೆ ಜಿಗ್ಜಾಗ್ ಮಾಡ್ಬೇಕಾದ್ರೆ ನಾನು ತೋರಿಸ್ಕೊಡ್ತೀನಿ ಬೇಕು ಅಂತ. ಇಲ್ಲ ಪರವಾಗಿಲ್ಲ ನಾವು ಹಂಗೆ ಮಾಡ್ತೀವಿ ಅನ್ನೋರಿಗೆ ನೋಡಿ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಜಿಗ್ಜಾಗ್ ಮಾಡಿ, ಆಮೇಲೆ ಅದು ಬಿಟ್ಟಾಗ ಹಿಂಗೆ ಲೂಸ್ ಬರ್ಲೇಬೇಕಲ್ಲ, ಅವಾಗ ಹಿಂಗ್ ವ್ಯೂಸ್ ಎದೊಳ್ತದೆ ಆಟೋಮೆಟಿಕ್, ಅದಷ್ಟಕ್ಕೆ ಅದೇ ಎದೊಳ್ತದೆ. ಜಿಗ್ಜಾಗ್ ಮಾಡ್ಬೇಕಂದ್ರೆ ಮಾತ್ರ ಸ್ವಲ್ಪ ಕ್ರಾಸ್ ಆಗಿ ಹೇಳ್ಕೊಳ್ಳಿ ಅಷ್ಟೇ, ಅದಾದ್ರ ಮಾಡ್ತೀವಿ. ಮತ್ತೆ ಈ ಸೀರೆಯಲ್ಲಿ ಬ್ಲೌಸ್ ಪೀಸ್ ಬಂದಿತ್ತು, ಅದು ಈ ತರ ಪ್ಲೈನ್ ಆಗಿತ್ತು. ಅದನ್ನ ನಾನು ಈ ತರ ಕಟ್ ಮಾಡ್ಕೊಂಡು ಶೋಲ್ಡ್ರು ನಾ 13, 12.5, 13 ಇಟ್ಕೊಂಡು ಕಟ್ ಮಾಡ್ಕೊಂಡಿದೀನಿ. ಶೋಲ್ಡ್ರ್ ನೋಡಿ ಜಾರೋದು ಜಾರೋದಿಲ್ಲ, ಎಲ್ರು ಹಂಗೆ ಕುತ್ಕೊಂತಾರೆ ಸ್ಟಿಫ್ ಆಗಿ, ಎಲ್ಲೂ ಶೋಲ್ಡ್ರ್ ಜಾರೋದಿಲ್ಲ. ಫ್ರಂಟ್ ಬ್ಯಾಕ್ ಎರಡು ಕಡೆ ಡೀಪ್ ನೆಕ್ ಇದೆ. ಮತ್ತೆ 12, 12.5 ಇಂಚು ಶೋಲ್ಡರ್ ಇಟ್ಕೊಂಡು ನಮ್ಗೆ ಇಲ್ಲಿ ಒಂದ್ ಸೈಡ್ ಎಷ್ಟು ಬೇಕಾಗುತ್ತೆ ಅಷ್ಟು ತಗೊಂಡು, ಮಿಕ್ಕಿದ್ ಬೇಕಾದ್ರೆ 1 ಇಂಚ್ ಇದೆಯಾ 1 ಇಂಚು ತಗೊಳ್ಳಿ. ಆ 1 ಇಂಚ್ ತಗೊಂಡ್ರು ನಾವು 12.5 ಇಂಚಿನ ಶೋಲ್ಡರ್ ಇಟ್ಕೋಬೇಕು, ಮಿಕ್ಕಿದ್ದೆಲ್ಲ ಬ್ರಾಡ್ ಲೆಕ್ಕ ತಗೊಂಡ್ಬಿಡ್ತೀವಿ. ನಾನು ಇದನ್ನ ಏನ್ ಮಾಡಿದ್ದೀನಿ ಅಂದ್ರೆ ಸ್ಟ್ಯಾಂಡರ್ಡ್ ಆಗಿ 2 ಇಂಚು ಇಟ್ಟಿದ್ದೀನಿ, ಎರಡು ಕಾಲು. ಇದು ಎರಡು ಎರಡು ಕಾಲನ್ನು ಸ್ಟ್ಯಾಂಡ್ ಆಗಿ, ಎರಡು ಕಾಲು, ಎರಡೂವರೆ, ಎರಡು ಇವೆಲ್ಲ ಸ್ಟ್ಯಾಂಡರ್ಡ್ ಆಗಿ ಬರುತ್ತೆ. ಅದಕ್ಕಿಂತ ಕಮ್ಮಿ ಬಂತು ಅಂದ್ರೆ ಸ್ವಲ್ಪ ಬ್ರಾಡ್ ಜಾಸ್ತಿ ಹಾಕೋರು. ಅವಾಗ ಏನ್ ಮಾಡ್ತೀವಿ, ಈ ಶೋಲ್ಡರ್ ಎಷ್ಟು ಬೇಕು ಇಷ್ಟು ಮಾಡ್ಕೊಂಡು ಈ ಕಡೆನ ಕಟ್ ಮಾಡ್ಬಿಡ್ತೀವಿ, ಸ್ವಲ್ಪ ಬ್ರಾಡ್ ಆಗಿ ಓಪನ್ ಮಾಡುತ್ತೆ. ಆ ತರ ಅನ್ನೋದು ಕಟ್ ಮಾಡ್ಬೇಕಾಗುತ್ತೆ. ನೋಡಿ ಶೋಲ್ಡರ್ ಯಾರು 12, 12.5 ಇಡ್ತೀರಿ ನಿಮ್ಗೆ ಶೋಲ್ಡರ್ ಆಗಲ್ಲ ಅನ್ನೋರಿಗೆ ಇದೊಂದು ಉದಾಹರಣೆಗೋಸ್ಕರ ನಾನು ಫ್ರಾಕ್ನ ಈ ತರ ಹೊಲ್ದಿ ಅಟ್ಯಾಚ್ ಮಾಡಿದ್ದೀನಿ. ನೋಡಿ ಬಾಡಿವರೆಗೂ ಹಿಂದ್ಗಡೆ ಈ ತರ ಡಾಟ್ಸ್ ಇಟ್ಬಿಟ್ಟು ರೌಂಡ್ ನೆಕ್ ಮಾಡಿ ಕೆಳಗಡೆ ಫುಲ್ ಕಟ್ ಮಾಡಿದ್ದೀನಿ. ಮತ್ತೆ ಅದೇ ರೀತಿ ಈ ಸ್ಲೀವ್ಸ್ಗೆ ಬ್ಲೌಸ್ ಪೀಸ್ ಅಲ್ಲಿ ಮಿಕ್ಕಿರುವಂತ 2 ಇಂಚು ಪಟ್ಟಿನ ಹಾಕಿದ್ದೀನಿ. ಮತ್ತೆ ಟ್ರಾನ್ಸ್ಪರೆಂಟ್ ಕೊಟ್ಬಿಟ್ಟು ಈ ಬಟ್ಟೆ ಮಿಕ್ಕಿರುತ್ತಲ್ಲ ಆ ಬಟ್ಟೆ ಬಂದ್ಬಿಟ್ಟು ಈ ಕಡೆ ಮೇಲ್ಗಡೆ ಕೆಳಗಡೆ ಬಬ್ ಸ್ಲೀವ್ಸ್ ಇರುತ್ತೆ. ಇದಕ್ಕೆ ಸ್ಲೀವ್ಸ್ ಇಲ್ಲ, ಸ್ಲೀವ್ಸ್ ಇದ್ರೆ ಇನ್ನೂ ಚೆನ್ನಾಗಿ ಫಿಟ್ಟಿಂಗ್ ಆಗಿ ನೀಟಾಗಿ ಬರೋದು. ಮತ್ತೆ ಅದೇ ರೀತಿ ನೋಡಿ ಈ ಕಡೆ ಒಂದ್ ಸೈಡ್ ಜಾಯಿಂಟ್ ಮಾಡಿದೀವಿ. ಈ ಜಾಯಿಂಟ್ ಸಮೇತ ಒಂದೇ ಸೇಮ್ ಜಾಯಿನ್ ಆಗಿರ್ಬೇಕು. ಇಲ್ಲಿ ಆರ್ಮೋಲ್ ಹತ್ರ ಸೇಮ್ ಒಂದೇ ತರ ಜಾಯಿನ್ ಆಗಿರ್ಬೇಕು. ಮತ್ತೆ ಇಲ್ಲಿ ನೋಡಿ ಒಬ್ಬೊಬ್ರು ಸೈಡ್ ಅಲ್ಲಿ ಹೋಗ್ಬೇಕಾದ್ರೆ ಹಿಂಗ್ ಮೇಲೆ ಎತ್ಕೊಳ್ಳೋದು ಹಿಂಗೆಲ್ಲ ಆಗುತ್ತೆ. ನೋಡಿ ನಮ್ದು ಯಾವ್ದೇ ಕಾರಣಕ್ಕೂ ಫ್ರಿಲ್ಸ್ ತರ ಕಾಣಿಸ್ಬೇಕು ಹೊರತು ಇಲ್ಲಿ ಮೇಲೆ ಎತ್ಕೊಳ್ಳೋದು ಮತ್ತೆ ಲೂಸ್ ಬರುವಂತದ್ದು ಏನು ಇರಬಾರ್ದು. ಮತ್ತೆ ಸೈಡ್ ಅಲ್ಲಿ ಅಷ್ಟು ನೀಟಾಗಿ ಫಿನಿಶಿಂಗ್ ಆಗಿ ಬರ್ಬೇಕು. ನಾರ್ಮಲ್ ಕಾಟನ್ ಬಟ್ಟೆಯಲ್ಲಿ ಹೆಂಗ್ ಬೇಕಾದ್ರೂ ಹೊಲಿಬೋದು, ಬಟ್ ಈ ಬಟ್ಟೆಯಲ್ಲಿ ತುಂಬಾ ಕೇರ್ಫುಲ್ ಆಗಿ ಹೊಲಿಬೇಕು. ರಿಂಕಲ್ಸ್ ಎಲ್ಲ ಜಾಸ್ತಿ ಬಂದ್ಬಿಡುತ್ತೆ ಕ್ರೇಪ್ ಬಟ್ಟೆ ಅದಕ್ಕೆ. ಮತ್ತೆ ಇದಕ್ಕೂ ಪ್ರಿನ್ಸಸ್ ಕಟ್ ಕೊಟ್ಟಿದ್ದೀನಿ. ಪ್ರಿನ್ಸಸ್ ಕಟ್ ಕೊಟ್ಟಾಗ ನಾವು ಬಾಡಿ ಮೆಜರ್ಮೆಂಟ್ ಗಿಂತ ಏನ್ ಮಾಡ್ತೀವಿ, ಇದು ಬ್ಲೌಸ್ ಫಿಟ್ಟಿಂಗ್ ಸ್ಕಿನ್ ಫಿಟ್ಟಿಂಗ್ ಹಾಕಲ್ಲ, ಸ್ವಲ್ಪ ಲೂಸ್ ಫಿಟ್ಟಿಂಗ್ ಹಾಕ್ತಾರೆ. ಅದಕ್ಕೆ ಏನ್ ಮಾಡ್ತೀನಿ, ಅಪ್ಪರ್ ಚೆಸ್ಟ್ ಅಲ್ಲಿ 1 ಇಂಚ್ ಲೂಸ್ ತಗೊಂತೀನಿ, ಚೆಸ್ಟ್ ಅಲ್ಲಿ 1.5 ಇಂಚ್ ಲೂಸ್ ತಗೊಂತೀನಿ, ವೇಸ್ಟ್ ಗೆ ಅರ್ಧ ಇಂಚ್ ಲೂಸ್ ಮಾಡ್ಬಿಡು, ಅರ್ಧ ಇಂಚ್ ಎಕ್ಸ್ಟ್ರಾ ತಗೊಂಡ್ಬಿಟ್ಟು ಲೂಸ್ ಕೊಟ್ಬಿಟ್ಟು ಸೈಡ್ ಜಿಪ್ಪನ್ ಹಾಕ್ತೀನಿ. ಆಗ ಅರ್ಧ ಅಂತ ಲೂಸ್ ಕೊಟ್ಟಾಗ ಏನಾಗುತ್ತೆ, ಫಿಟ್ಟಿಂಗ್ ಅನ್ನೋದು ಪರ್ಫೆಕ್ಟ್ ಆಗಿ ಆಗುತ್ತೆ. ಯಾಕಂದ್ರೆ ಬ್ಲೌಸ್ಗೆ ಸ್ಕಿನ್ ಫಿಟ್ ಆಗ್ತಾ ಫುಲ್ ಟೈಟ್ ಆಗಿರುತ್ತೆ. ಇದು ಡ್ರೆಸ್ ಫ್ರಾಕ್ ಏನ್ ಮಾಡ್ತಾರೆ, 1 ಇಂಚ್ ಅರ್ಧ ಇಂಚ್ ಲೂಸ್ ಹಾಕ್ತಾರೆ. ಅದಕ್ಕೋಸ್ಕರ ಆ 1 ಇಂಚ್ 2 ಇಂಚ್ ಅನ್ನೋದು ನಾವು ಲೂಸ್ ತಗೊಂಡು ಕಟ್ ಮಾಡಿ ಫಿಟ್ಟಿಂಗ್ ಕೊಡ್ಬೇಕು.
ಅದೇ ರೀತಿ ಫ್ರಂಟ್ ನೆಕ್ ಯಾವ್ದು ಬೇಕಾದ್ ತಗೊಬೇಕು, ಶೋಲ್ಡರ್ ಎಷ್ಟು ಬೇಕೋ ತಗೋಬೇಕು, ಬ್ರಾಡ್ ಎಷ್ಟು ಬೇಕೋ ಅಷ್ಟು ತಗೋಬೇಕು. ಆಮೇಲೆ ಮೆಜರ್ಮೆಂಟ್ ತಗೋಬೇಕಾದ್ರೆ ಈ ಬಾಡಿ ಎಲ್ಲಿವರೆಗೂ ಬೇಕು, ಒಬ್ಬೊಬ್ರು ಹೈಟ್ ಇರ್ತಾರೆ, ಒಬ್ಬರು ಹೈಟ್ ಕಮ್ಮಿ ಇರ್ತಾರೆ, ಅವನ್ನೆಲ್ಲ ನೋಡಿ ಚೆಕ್ ಮಾಡಿ ತಗೋಬೇಕು. ಬ್ರೆಸ್ಟ್ ಲೆಂತ್ ಎಲ್ಲ ಪ್ರತಿಯೊಂದು ಮೆಜರ್ಮೆಂಟ್ ಪ್ರಕಾರ ತಗೊಂಡು ಅದಕ್ಕೆ ಮೆಜರ್ಮೆಂಟ್ ಪ್ರಕಾರ ಒಂದೊಂದು ಇಂಚ್ ಅರ್ಧ ಇಂಚ್ ಲೂಸ್ ಕೊಟ್ಕೊಂಡು ಫಿಟ್ಟಿಂಗ್ ಅನ್ನೋದು ಕೊಡ್ಬೇಕಾಗುತ್ತೆ. ಮತ್ತೆ ಅದೇ ರೀತಿ ಇನ್ನೊಂದ್ ಕಡೆ ನೋಡಿ, ಇಲ್ಲಿ ನಾವು ಸೈಡ್ ಜಿಪ್ ಕೊಟ್ಟಿದೀವಿ. ಸೈಡ್ ಜಿಪ್ಪು ಅಷ್ಟೇ ನೀಟಾಗಿ ನೋಡಿ, ಇಲ್ಲಿ ಒಳಗಡೆ ಬಟ್ಟೆ ಇದೆ, ಅದಕ್ಕೋಸ್ಕರ ಈ ತರ ತೋರಿಸ್ಕೊಂತ ನೋಡಿ. ಇಲ್ಲ ಅಂದ್ರೆ ನೋಡಿ ಫ್ಲಾಟ್ ಆಗಿ ಹಿಂಗೆ ಹಿಪ್ ಸೈಜ್ ಅಲ್ಲಿ ಬರುತ್ತೆ ನೋಡಿ, ಎಲ್ಲೂ ರಿಂಕಲ್ಸ್ ಬರ್ದೀರಾ ನೋಡಿ. ಜೈಂಟು ಸಮೇತ ನೀಟಾಗಿ ಜಾಯಿನ್ ಆಗಿರ್ಬೇಕು ನೋಡಿ. ಜಿಪ್ಪು ಇಲ್ಲಿ ಲಾಕ್ ಒಂದೇ ಕಾಣಿಸ್ತಾ ಇರ್ತದೆ, ಕನ್ಸೀಲ್ಡ್ ಜಿಪ್ ಅಂತೀವಿ ಇದನ್ನ. ನೋಡಿ ಈ ತರ ಇಲ್ಲಿವರೆಗೂ ಜಾಯಿಂಟ್ ಇಂದ ಕೆಳಗಡೆ 1.5-2 ಇಂಚ್ ಅಷ್ಟು ಬರಬೇಕು. ಅವಾಗ ಏನ್ ಮಾಡುತ್ತಂದ್ರೆ ಹಾಕೊಳ್ಳೋಕೆ ಸ್ವಲ್ಪ ಈಸಿ ಆಗುತ್ತೆ ಅವ್ರಿಗೆ. ಅದಕ್ಕೋಸ್ಕರ ವೇಸ್ಟ್ ಇಂದ ಜಾಯಿಂಟ್ ಬರ್ಬೇಕು, ಯಾಕಂದ್ರೆ ವೇಸ್ಟ್ ಅಲ್ಲಿ ನಮ್ಗೆ ಫಿಟ್ಟಿಂಗ್ ಬರುವಂತದ್ದು. ಇಲ್ಲೇನಾದ್ರೂ ಜಾಸ್ತಿ ಟೈಟ್ ಇದ್ರೆ ಈ ಶೋಲ್ಡರ್ ಹತ್ರ ಕೆಳಗಡೆ ಹೋಗಲ್ಲ ಡ್ರೆಸ್. ಅದಕ್ಕೋಸ್ಕರ ಏನ್ ಮಾಡ್ತೀವಿ, ಈ ತರ ಜಾಯಿಂಟ್ ಇಂದ ಅಂದ್ರೆ ವೇಸ್ಟ್ ಜಾಯಿಂಟ್ ಮಾಡಿರ್ತೀವಲ್ಲ ಅದಕ್ಕಿಂತ ಸ್ವಲ್ಪ ಡೌನ್ ಮಾಡ್ಬೇಕು. ಜಿಪ್ ಯಾವ ರೀತಿ ಹಾಕಿದ್ರು ಜಾಯಿಂಟ್ ಅನ್ನು ಕರೆಕ್ಟ್ ಆಗಿ ಬರಬೇಕು. ನೋಡಿ ಈ ತರ ಸೇಮ್. ಮತ್ತೆ ಜಿಪ್ ಹಾಕಿ ಅಂದ್ರೆ ಸೇಮ್ ಫಿನಿಶಿಂಗು ನಮ್ಗೆ ಸೈಡ್ ಅಲ್ಲಿ ಏನು ಇಲ್ದಿರೋ ತರ ಮತ್ತೆ ಜಸ್ಟ್ ಲಾಕ್ ಮಾತ್ರ ಇರ್ಬೇಕಾಗುತ್ತೆ. ಇದು ಲೆಂತ್ ಬಂದ್ಬಿಟ್ಟು ನಮ್ಗೆ ಎಷ್ಟು ಬೇಕು ಅಷ್ಟೇ ಕಟ್ ಮಾಡ್ಕೋಬಹುದು. ಮತ್ತೆ ಇದು ಬಂದ್ಬಿಟ್ಟು ನಾವು 4.5 ಬ್ಲೌಸ್ ಪೀಸ್ ಬಿಟ್ಟು ಮತ್ತೆ ಪಲ್ಲು ಬಿಟ್ಬಿಟ್ಟು ಸೀರೆ ಎಷ್ಟು ಬರುತ್ತೆ ಅಷ್ಟನ್ನು ಸೇಮ್ ಕ್ರಾಸ್ ಆಗಿ ಲೆಂತ್ ಜಾಸ್ತಿ ಕಟ್ ಮಾಡ್ಕೊಂತೀವಿ. ಲೆಂತ್ ಜಾಸ್ತಿ ಬರ್ಬೇಕಂದ್ರೆ ಮಾತ್ರ ಸ್ವಲ್ಪ ಕೆಳಗಡೆ ಜಾಯಿಂಟ್ ಬರುತ್ತೆ. ಲೆಂತ್ ಕಮ್ಮಿ ಇರುತ್ತಂದ್ರೆ ನಮ್ಗೇನು ಜಾಯಿಂಟೇ ಬರಲ್ಲ, ಫುಲ್ ರೌಂಡ್ ಆಫ್ ಫುಲ್ ಗೋಲ್ ತರ ಬಂದು ನಿಮ್ಗೆ ಫಿಟ್ಟಿಂಗ್ ಅನ್ನೋದು ಬರುವಂತದ್ದು. ಓಕೆನಾ? ಇದು ಇವತ್ತಿನ ನೋಡಿ ನಾನು ಫಿಟ್ಟಿಂಗು ಮತ್ತೆ ಡಿಸೈನ್ ತೋರಿಸ್ಬೇಕು ಅಂತ ನಾನು ಮಾಡಿರೋಂಥದ್ದು. ನೋಡಿ, ಇದ್ರಲ್ಲೇನೇ ಡೌಟ್ ಬಂತು ಅಂದ್ರೆ ನಿಮ್ಗೆ ಖಂಡಿತವಾಗ್ಲೂ ಕಾಮೆಂಟ್ ಮಾಡಿ. ನಿಮ್ಗೆ ಆ ವಿಡಿಯೋ ತಕ್ಕಂಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಅದು ಏನಕ್ಕೆ ಬಂತು, ಯಾವ ತರ ಬರ್ದಿರ ಮಾಡ್ಬೇಕು ಅನ್ನೋದು ಪ್ರತಿಯೊಂದು ನಾನು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾ ವಿಡಿಯೋ ಮಾಡ್ತೀನಿ. ಓಕೆನಾ?